ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ನಿಮ್ಮ ಲವ್ವರ್ ನಿಮ್ಮನ್ನ ಯಾವ ಟೈಮಲ್ಲಿ ಅಥವಾ ಯಾವಾಗ ನಿಮ್ಮನ್ನ careless ಮಾಡುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ ಅಂತ ಹೇಳಿ ನಿಮ್ಗೆ 5 ಟಿಪ್ಸ್ ನ ಶೇರ್ ಮಾಡ್ತೀನಿ. ಸೊ ಇದರಿಂದ ನೀವು ಎಚ್ಚೆತ್ಕೊಳ್ಬಹುದು. ಎಚ್ಚೆತ್ಕೊಂಡು ನೀವು ಸರಿಪಡಿಸ್ಕೊಂಡಾಗ ಅಗೇನ್ ಒಂದು ಬುದ್ಧಿವಂತರಾಗ್ಬೋದು, ಆ ರಿಲೇಶನ್ಶಿಪ್ ಅನ್ನ ಹ್ಯಾಂಡಲ್ ಮಾಡ್ಬೋದು. ಇಲ್ಲ ನಿಮ್ಮನ್ನ ಮೋಸ ಮಾಡ್ತಿದ್ರೆ ಸರಿಪಡಿಸ್ಕೊಳ್ಳೋಕೆ ಒಂದು ದಾರಿ ಆಗತ್ತೆ. ಓಕೆ, 5 ಟಿಪ್ಸ್ ನೋಡೋಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ವೆರಿ ಸ್ಮಾಲ್ ಫೀಸ್ ಇರುತ್ತೆ ಅಂಡ್ ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಬೋದು. ವಿಡಿಯೋ ಕೊನೆ ತನಕ ನೋಡಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಅವಶ್ಯಕತೆ ಮುಗಿದ ಮೇಲೆ ಅಲ್ಲಿ ಡೆಫಿನೆಟ್ಲಿ ಒಂದು careless ಆಗುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ನೋಡಿ, ವ್ಯಕ್ತಿಗೆ ಯಾವಾಗ ಅದರ ಅವಶ್ಯಕತೆ ಮುಗಿಯುತ್ತೆ ಆವಾಗ ವ್ಯಕ್ತಿ ಅದ್ರ ವಸ್ತುನೇ ಆಗ್ಲಿ ಅಥವಾ ಏನೇ ಆಗ್ಲಿ, ದುಡ್ಡೊಂದು ಬಿಟ್ಟು, ಓಕೆ, ಮಿಕ್ಕಿರೋದೆಲ್ಲದಕ್ಕೂ ಕೂಡ ಅವಶ್ಯಕತೆ ಮುಗಿದ್ಮೇಲೆ ತುಂಬಾ ಕೇವಲವಾಗಿ ನೋಡಕ್ ಶುರು ಮಾಡ್ತಾನೆ, ರೈಟ್? ಸೊ ಹಾಗಿದ್ಮೇಲೆ ನಿಮ್ಮ ಅವಶ್ಯಕತೆ ಅವರ ಲೈಫಲ್ಲಿ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ನೀವು careless ಆಗಿರಲ್ಲ, ಇಂಪಾರ್ಟೆನ್ಸ್ ತುಂಬಾ ಕೊಡ್ತಾರೆ, ರೈಟ್? ಈಗ ಸಮ್ ಟೈಮಿಗೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಅನ್ನಿಸ್ತಾ ಇರತ್ತೆ. ಸೊ ಆಯಾ ಟೈಮ್ ತಕ್ಕ ಹಾಗೆ ಹೆಂಗ್ ಇಂಪಾರ್ಟೆಂಟ್. ಉದಾಹರಣೆಗೆ ಈಗ ಕಾಲ್ ಮುರಿದಾಗ ಸ್ಟಿಕ್ ನ ಅವಶ್ಯಕತೆ ತುಂಬಾ ಇರತ್ತೆ ನಮ್ಗೆ, ರೈಟ್? ಏನ್ ಮಾಡ್ತೀವಿ, ತುಂಬಾ ಅದನ್ನ ಜೋಪಾನವಾಗಿ ಇಟ್ಕೊಂಡು ಕಾಲ್ ಸರಿಯಾಗೋ ತನಕ ಅದನ್ನ ಯೂಸ್ ತಗೊಳ್ತೀವಿ. ಕಾಲ್ ಸರಿ ಹೋದ್ಮೇಲೆ ಎಲ್ಲೋ ಒಂದ್ ಕಡೆ ಮೂಲೆಗೆ ಬಿಸಾಕಲ್ವಾ? ಆಸ್ it is ಜನಗಳು ಹಾಗೆ ಇರೋದು ಇವತ್ತು. ತುಂಬಾ ಚೆನ್ನಾಗಿ ನೀವು ಅವರೊಟ್ಟಿಗೆ ಎಷ್ಟೇ ಪ್ರೀತಿಯಿಂದ ಕಂಫರ್ಟೇಬಲ್ ಆಗಿ ಎಲ್ಲಾ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗಿ, ಅವಶ್ಯಕತೆ ಮುಗಿತಾ ನಿಮ್ದು, ಆಸ್ ಎ ಸ್ಟಿಕ್ ತರ ನಿಮ್ಮನ್ನ ಬಿಸಾಕ್ಬಿಡ್ತಾರೆ. ಈ ಟೈಮಲ್ಲಿ ನಿಮ್ಮನ್ನ careless ಮಾಡೋ ಸಾಧ್ಯತೆಗಳಿದೆ. ಸೆಕೆಂಡ್ ಪಾಯಿಂಟ್, ನಿಮ್ಮ ನಿಜವಾದ ಪ್ರೀತಿ ಅರ್ಥ ಆಗದೆ ಇದ್ದಾಗ. ಈ ಟೈಮಲ್ಲೂ ಕೂಡ ನೀವು ತುಂಬಾ ಪ್ರೀತಿ ಮಾಡ್ತಿರ್ತೀರಿ, ಬಟ್ ಆ ಪ್ರೀತಿ ಅವ್ರು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಅವ್ರಿಗೆ ಇರಲ್ಲ, ಅರ್ಥನೇ ಮಾಡ್ಕೋತಾ ಇರಲ್ಲ. ಎಲ್ಲದಕ್ಕೂ ರಾಂಗ್ ಮೀನಿಂಗ್ ತಿಳ್ಕೊಳ್ಳೋದು, ಎಲ್ಲದಕ್ಕೂ ರಾಂಗ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು, ಅಂಡ್ ಸುಖ ಸುಮ್ಮನೆ ತಪ್ಪು ತಪ್ಪು ಅರ್ಥ ಮಾಡ್ಕೊಂಡು ಜಗಳ ಮಾಡ್ಕೊಳ್ಳುವಂಥದ್ದು, ಈ ತರದಿದ್ದಾಗ ಏನಾಗತ್ತೆ ಹೇಳಿ ನೋಡೋಣ. ಆಬ್ವಿಯಸ್ಲಿ ಡೆಫಿನೆಟ್ಲಿ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಹೋಗುತ್ತೆ. ಪ್ರೀತಿನೇ ಅರ್ಥ ಆಗಿಲ್ಲ ಅಂದ್ಮೇಲೆ ಇನ್ನೇನ್ ನಿಮ್ ಜೊತೆ ಚೆನ್ನಾಗಿರೋಕ್ ಸಾಧ್ಯ, ಮತ್ತೆ ನಿಮಗೆ careless ಮಾಡೋ ಸಾಧ್ಯತೆಗಳು ಇರುತ್ತೆ. ನೆಕ್ಸ್ಟ್ ಹೋಗೋಣ ಪಾಯಿಂಟ್, ಮಿಸ್ಅಂಡರ್ಸ್ಟ್ಯಾಂಡ್ ಆದಾಗ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳಿದ್ರೆ ಎಕ್ಸಾಂಪಲ್, ನಿಮ್ಮನ್ ಕಂಪ್ಲೀಟ್ ಆಗಿ ನೀವೇನಿದ್ದೀರಾ ಅದನ್ನ ಅರ್ಥ ಮಾಡ್ಕೊಳ್ತೀರಾ, ಅವ್ರು ಹೆಂಗೆಂಗೋ ಅರ್ಥ ಮಾಡ್ಕೊಳ್ತಾರೆ. ಸೊ ಹೆಂಗೆಂಗೋ ಅರ್ಥ ಮಾಡ್ಕೊಂಡಾಗ ಡೆಫಿನೆಟ್ಲಿ ಅಂಡರ್ಸ್ಟ್ಯಾಂಡಿಂಗ್ ತಪ್ಪಾಗತ್ತೆ, ನೆಗೆಟಿವ್ ಆಗಿ ನೀವು ಬಿಂಬಿತವಾಗ್ತೀರಾ. ಲೈಕ್ ನಿಮ್ಗೆ ನೆಗೆಟಿವ್ ಆಗಿ ನಿಮ್ಮ ಪ್ರೆಸೆನ್ಸ್ ಅವ್ರಿಗೆ ಗೊತ್ತಾಗತ್ತೆ. ನೀವು ರೈಟೇ ಇರ್ತೀರಾ, ಬಟ್ ನಿಮ್ಮ ಪ್ರೆಸೆನ್ಸ್ ಅವ್ರಿಗೆ ನೆಗೆಟಿವ್ ಆಗಿ ಆಗ್ತಾ ಆಗ್ತಾ ಹೋಯ್ತು ಅಂತ ಹೇಳಿದ್ರೆ again it will be like ಹೆಂಗೆ ಅಂತ ಹೇಳಿದ್ರೆ careless, ರೈಟ್? ಸೊ ಈ ಟೈಮಲ್ಲಿ ಆಗತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ನಾಲ್ಕನೇ ಪಾಯಿಂಟ್ ಏನ್ ಗೊತ್ತಾ? ಐದನೇ ಪಾಯಿಂಟ್, ಸರಿಯಾಗಿ ಅರ್ಥ ಲೈಕ್ ಏನೋ ಸರಿಯಾಗಿ ನೀವು ಪ್ರೀತಿನ ಅರ್ಥ ಮಾಡಿಸ್ತಾ ಇದ್ದಾಗ ಟೈಮ್ಸ್ ಏನಾಗತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾರೆ ಅನ್ಕೊಳ್ಳೋಣ, ಅಥವಾ ನಿಮ್ಮ ಪ್ರೀತಿನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಲ್ಲ ಅಂತ ಅನ್ಕೊಳ್ಳೋಣ. ಆ ಟೈಮಲ್ಲಿ ನೀವು ಕರೆಕ್ಟ್ ಆಗಿ ಅವ್ರಿಗೆ ಅರ್ಥ ಮಾಡಿಸ್ತಾ ಹೋದಾಗ, ಒಂದು ಮಿಸ್ಟೇಕ್ಸ್ ಆದಾಗ, ಅಥವಾ ನಿಮ್ಮ ಫ್ಯೂಚರ್ ಹೇಗಿರ್ಬೇಕು ಅಂತ ನೀವು ಅನ್ಕೊಂಡಿದ್ರು ಅದನ್ನ ಅರ್ಥ ಮಾಡಿಸ್ತಾ ಇದ್ದಾಗ, ಅಥವಾ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಏನೇನ್ ಸಣ್ಣ ಪುಟ್ಟ ತಪ್ಪುಗಳು ನಡೆಯುತ್ತೆ ಅದನ್ನ ಅರ್ಥ ಮಾಡಿಸ್ತಾ ಇದ್ದಾಗ, ಸಮ್ಟೈಮ್ಸ್ ಈ ತರದೆಲ್ಲ ಅರ್ಥ ಮಾಡಿಸ್ತಾ ಇದ್ದಾಗ ನಿಮ್ಮನ್ನ careless ಮಾಡುವಂತ ಸಾಧ್ಯತೆಗಳು ತುಂಬಾ ಇರತ್ತೆ. ನೋಡಿ, ಒಂದು ಪ್ರೀತಿ ಒಳಗಡೆ ಈ 5 ಕಾರಣ ಅಂತೂ ಇರುತ್ತೆ ನಿಮ್ಮನ್ನ careless ಮಾಡಕ್. ಒಂದು, ಅವಶ್ಯಕತೆ ಮುಗಿದೋಗಿರುತ್ತೆ, ಅಥವಾ ನಿಮ್ಮ ಪ್ರೀತಿ ಅವರಿಗೆ ನಿಜವಾದ ಪ್ರೀತಿ ಅರ್ಥ ಆಗದೆ ಇದ್ದಾಗ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದಾಗ, ಅತಿಯಾಗಿ ಪ್ರೀತಿ ನೀವು ಕೊಟ್ಟಾಗ. ಸೊ ಇದು ಒಂದು ಮರ್ತೆ ನನ್ನ ಪಾಯಿಂಟ್ ಹೇಳೋದು, ಅತಿಯಾಗಿ ಪ್ರೀತಿ ಕೊಟ್ಟಾಗ. ನೋಡಿ, ಅತಿಯಾಗಿ ಪ್ರೀತಿ ಕೊಟ್ಟಾಗ ಏನಾಗತ್ತೆ ಅಂದ್ರೆ ಡೆಫಿನೆಟ್ಲಿ ಇದಂತೂ ಸತ್ಯ, ಲೈಕ್ ಅಲ್ಲಿ ವ್ಯಾಲ್ಯೂಸ್ ಇರಲ್ಲ. ಕಷ್ಟಪಟ್ಟು ಏನೋ ಒಂದ್ ತಗೊಂಡಾಗ ನಮ್ಗೆ ಅದ್ರ ವ್ಯಾಲ್ಯೂ ಗೊತ್ತಾಗತ್ತೆ. ಅತಿಯಾಗಿ ಸಿಕ್ಕಾಗ ಹೇಳುವಾಗ ಸಿಕ್ತಿರ್ಬೇಕಾದ್ರೆ ಎಕ್ಸಾಂಪಲ್, ಈಗ again I go to example, ಯಾವ್ದೋ ಒಂದು ವಸ್ತು ಇದೆ ಅಂತ ಅನ್ಕೊಳ್ಳೋಣ. ಆ ವಸ್ತು ಎಕ್ಸಾಂಪಲ್ ಕೊಡ್ತೀನಿ ಅಷ್ಟೇ ಅರ್ಥ ಮಾಡ್ಸಕ್ಕೆ. ಆ ವಸ್ತು ತುಂಬಾ ಕಡೆ ಸಿಗ್ತಿದೆ ಅಂದಾಗ ಅದ್ರ ಬೆಲೆ ಕಡಿಮೆ ಆಗತ್ತೆ. ಎಲ್ಲೋ ಒಂದೇ ಹತ್ರ ಸಿಗ್ತಿದೆ ಅಂದಾಗ ಎಲ್ಲೂ ಸಿಗಲ್ಲಪ್ಪ, ಇದು ಒಂದೇ ಶಾಪಲ್ಲಿ ಸಿಗತ್ತೆ ಅಂದಾಗ ಅದನ್ನ ಡಿಮ್ಯಾಂಡ್ ಮಾಡ್ತಾರೆ ಅವರು. ಅವ್ರು ಹೇಳಿದ ರೇಟಿಗೆ, because ನಮಗೂ ಅದ್ರ ಬೆಲೆ ಅವಾಗ ಎಲ್ಲೂ ಸಿಗಲ್ವಲ್ಲ, ಸಿಗದೆ ಇದ್ದಾಗ ಬೆಲೆ ನೀವು ಅತಿಯಾಗಿ ಎಲ್ಲಾ ಕಡೆ ಸಿಕ್ಕಾಗ ಡೆಫಿನೆಟ್ಲಿ ಅದ್ರದ್ದು ಏನಾಗತ್ತೆ ಹೇಳಿ, ವ್ಯಾಲ್ಯೂ ಕಮ್ಮಿ ಆಗತ್ತೆ. ಸೊ ಆಸ್ it is, ನೀವು ಅತಿಯಾಗಿ ಪ್ರೀತಿ ಕೊಟ್ಟಾಗ ಈ 5 ಟಿಪ್ಸ್, 5 ಪಾಯಿಂಟ್ ಇದ್ರಲ್ಲಿ ಯಾವ್ದು ನೀವು ಮಿಸ್ಟೇಕ್ ಮಾಡ್ತಿದ್ದೀರಿ, ಅದು ಯಾವ ವಿಚಾರದಿಂದ ನಿಮ್ಮ ಪ್ರೀತಿಯಲ್ಲಿ ನಿಮಗೆ careless ಮಾಡ್ತಾ ಇದ್ದಾರೆ, ಅದನ್ನ ಟಿಕ್ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಸರಿಪಡಿಸ್ಕೊಳ್ಳಿ, ಸರಿ ಆಗಿ ಅಂತ ಹೇಳ್ತಾ ಏನ್ ಅನ್ನಿಸ್ತು ಅದನ್ನ ಕಮೆಂಟ್ ಸೆಕ್ಷನ್ ಹೋಗಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕೌನ್ಸಿಲಿಂಗ್ ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಬಾಯ್.